ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಈ ಹಿಂದಿನ ವಿಡಿಯೋದಲ್ಲಿ ಇಂಟರ್ವ್ಯೂಗೆ ಹೇಗೆ ರೆಡಿ ಆಗಬೇಕು ಅನ್ನೋದನ್ನು ಒಂದು ಸಣ್ಣ information ಕೊಡಲಾಗಿತ್ತು. ಈ ವಿಡಿಯೋದಲ್ಲಿ ನಮ್ಮ Resume ಅಂದರೆ ಕೆಲಸಕ್ಕೆ ಅರ್ಜಿ ಹಾಕಬೇಕಾದ್ರೆ ಅದು ಹೇಗಿರಬೇಕು ಅನ್ನೋದು, ಯಾವ ರೀತಿ ನಿಮ್ಮ ಸಿ ವಿ ಅಥವಾ Resume ಇದ್ದರೆ ಒಬ್ಬ ಎಂಪ್ಲಾಯರ್ ಅಥವಾ ಕೆಲಸ ಕೊಡುವಂಥ ವ್ಯಕ್ತಿ ಅದನ್ನು ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನು ಒಂದು ಸಣ್ಣ information ನ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದೇ ಕೆಲಸಕ್ಕೆ ಸುಮಾರು ಜನ ಅಪ್ಲೈ ಮಾಡಿರ್ತಾರೆ, ಸುಮಾರು ಜನ Resume ಕಳಿಸಿರ್ತಾರೆ. ನೀವು ನಿಮ್ಮ Resume ನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿರ್ತೀರ. ನೂರಾರು ಅರ್ಜಿಗಳ ನಡುವೆ, ಅಂದರೆ Resumeಗಳ ನಡುವೆ ನಿಮ್ಮ Resume ನ ಒಬ್ಬ ಎಂಪ್ಲಾಯರ್ ಅಥವಾ ಇಂಟರ್ವ್ಯೂ ತಗೊಳ್ಳೋವಂಥ ವ್ಯಕ್ತಿ ಕನ್ಸಿಡರ್ ಮಾಡಬೇಕು ಅಂದರೆ ಆ Resume ಹೇಗಿರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ information, ನಿಮ್ಮ ಹೆಸರು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ಇಮೇಲ್ I D ಇತ್ಯಾದಿ ಇರಬೇಕು. ಅಂದರೆ ಮೊದಲನೇದಾಗಿ ನಿಮ್ಮ ಹೆಸರು ದೊಡ್ಡದಾಗಿ ಕಾಣಿಸ್ಬೇಕು. If possible Resumeಯಲ್ಲಿ ನಿಮ್ಮ ಫೋಟೋ ಇದ್ದರೂ ನಡೆಯುತ್ತೆ, ಇಲ್ಲದೇ ಇದ್ದರೂ ನಡೆಯುತ್ತೆ. ಆದರೆ ನಿಮ್ಮ ಹೆಸರು ಬೋಲ್ಡಾಗಿ ಕಾಣಿಸ್ಬೇಕು. ನಿಮ್ಮ ಕರೆಂಟ್ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಮತ್ತು ನಿಮ್ಮ ಪ್ರೊಫೆಷ್ನಲ್ ಇಮೇಲ್ I D ಏನಿದೆ ಅದನ್ನು ಬೋಲ್ಡಾಗಿ ಫಸ್ಟಿಗೆ ಕಾಣೋ ರೀತಿಯಲ್ಲಿ ಬರೀಬೇಕು. ಅಂದರೆ ಅವರು ನಿಮ್ಮ ಹೆಸರನ್ನು, ಕಾಂಟ್ಯಾಕ್ಟ್ ನಂಬರ್ನ, ಇಮೇಲ್ I ಡಿನ ಹುಡುಕ್ತಾ ಕೂತ್ಕೊಳ್ಳೋ ಹಾಗೆ ಆಗಬಾರ್ದು, ಅದು ತಕ್ಷಣ ಕಣ್ಣಿಗೆ ಕಾಣೋ ಹಾಗೆ ಇರಬೇಕು. ಇನ್ನು ನಿಮ್ಮ ಪ್ರೊಫೆಷ್ನಲ್ ಸಮ್ಮರಿ ಬಗ್ಗೆ ಕೆಲವು ಎಕ್ಸ್ಪರ್ಟ್ಸ್ ಏನು ಒಪಿನಿಯನ್ ಕೊಡ್ತಾರೆ ಅಂದರೆ, ಪ್ರೊಫೆಷ್ನಲ್ ಸಮ್ಮರಿ ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಅದನ್ನೆಲ್ಲ ಡೀಟೇಲಾಗಿ ಬರಿಬೇಕು ಅನ್ನೋದನ್ನು ಕೆಲವರು ಅಭಿಪ್ರಾಯ ಪಡ್ತಾರೆ. ಇನ್ನು ಕೆಲವರು ಬುಲೆಟ್ ಪಾಯಿಂಟ್ಸಲ್ಲಿ ಕ್ವಿಕ್ಕಾಗಿ ಕಾಣೋ ಹಾಗೆ, ಅಂದರೆ ಒಬ್ಬ ವ್ಯಕ್ತಿ Resume ನೋಡಿದ ತಕ್ಷಣ ನಿಮ್ಮ ಪ್ರೊಫೆಷ್ನಲ್ ಸಮ್ಮರಿ ಏನು, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ನಿಮ್ಮ ಎಜುಕೇಷನ್ ಏನು ಅಂತ ಅವನಿಗೆ ತಕ್ಷಣ ಗೊತ್ತಾಗೋ ಹಾಗೆ ಬುಲೆಟ್ ಪಾಯಿಂಟ್ಸಲ್ಲಿ ತುಂಬ ಸಣ್ಣದಾಗಿ ಒಂದು ಸಣ್ಣ ಪ್ಯಾರಾಗ್ರಾಫ್ ಗಟ್ಟಲೆ ಬರಿಬಾರ್ದು, ಬುಲೆಟ್ ಪಾಯಿಂಟ್ಸಲ್ಲಿ ಬರಿಬೇಕು ಅನ್ನೋದು ಕೆಲವರ ಅಭಿಪ್ರಾಯ. ಸಣ್ಣದಾಗಿ ಬರೆಯೋದೇ ಉತ್ತಮ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಯಾಕೆಂದರೆ ನೂರಾರು Resumeಗಳ ನಡುವೆ ಒಬ್ಬ ಎಂಪ್ಲಾಯರ್ಗೆ ಅಥವಾ ಎಚ್ ಆರ್ಗೆ ನಿಮ್ಮ Resume ನ ಓದ್ತಾ ಕೂತ್ಕೊಳ್ಳೋಷ್ಟು ಟೈಮ್ ಇರೋದಿಲ್ಲ. ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಡಿಡೇಟ್ ಆಗಿದ್ದರೆ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ನ, ಅಂದರೆ ನೀವು ಯಾವ ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ದೀರಾ, ನೀವು ಎಷ್ಟು ವರ್ಷ ವರ್ಕ್ ಮಾಡಿದ್ದೀರಾ, ನೀವು ಅದು ಯಾವ ಪೊಸಿಷನಲ್ಲಿ ವರ್ಕ್ ಮಾಡ್ತಾ ಇದ್ರಿ ಅನ್ನೋದನ್ನು ನೀವು ಸಣ್ಣ ಬುಲೆಟ್ ಪಾಯಿಂಟ್ಸಲ್ಲಿ, ಅಂದರೆ ಯಾವ ವರ್ಷದಿಂದ ಯಾವ ವರ್ಷದ ತನಕ ಎಷ್ಟನೇ ಎಷ್ಟು ತಿಂಗಳು ಅದನ್ನು ಡೀಟೇಲಾಗಿ ಬರೆದ್ರೆ ಅವರಿಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅನ್ನೋದು ತಕ್ಷಣ ಕಾಣುತ್ತೆ.
ನಿಮ್ಮ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ನ ಇನ್ಕ್ಲೂಡ್ ಮಾಡ್ಕೋಬೇಕು. ಅಂದರೆ ದೊಡ್ಡ ಪ್ಯಾರಾಗ್ರಾಫಲ್ಲಿ ಬರಿಬಾರ್ದು, ನೀಟಾಗಿ ನಿಮ್ಮ ಹೈಯರ್ ಎಜುಕೇಷನ್ ಏನಾಗಿದೆ ಅದು ಕ್ರಾನಾಲಜಿಕಲ್ ಆರ್ಡರಲ್ಲಿ ಬರೀತಾ ಹೋಗಬೇಕು. ಅಂದರೆ ನಿಮ್ಮ ಹೈಯೆಸ್ಟ್ ಎಜುಕೇಷನ್ ಏನು, ಅದಾದಮೇಲೆ ಏನು. ಇನ್ ಫಾರ್ ಎಕ್ಸಾಂಪಲ್ ನಿಮಗೆ ಮಾಸ್ಟರ್ ಡಿಗ್ರಿ ಆಗಿದ್ರೆ ಫಸ್ಟ್ ಮಾಸ್ಟರ್ ಡಿಗ್ರಿದು ಹಾಕಿ, ಆಮೇಲೆ ಡಿಗ್ರಿ, ಆಮೇಲೆ ಉಳಿದಿದ್ದ ಎಜುಕೇಷನ್ ಏನೇನಿದೆ ಅದರ ಡೀಟೇಲ್ಸ್ನ ಕೊಡಬಹುದು. ಇನ್ನು ಕೆಲಸಕ್ಕೆ ಬೇಕಾದಂತಹ, ಅಂದರೆ ನಿಮ್ಮ ಜಾಬ್ ಡಿಸ್ಕ್ರಿಪ್ಷನ್ ಏನು ನೋಡಿರ್ತೀರ ಅಲ್ಲಿ ಮೆನ್ಷನ್ ಮಾಡಿರುವಂಥ ಸ್ಕಿಲ್ಸ್ನ ನೀವು ಅಕ್ವೈರ್ ಮಾಡ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಕಮ್ಯುನಿಕೇಷನ್ ಬಗ್ಗೆ ಅವರಿಗೆ ಜಾಬ್ ಡಿಸ್ಕ್ರಿಪ್ಷನಲ್ಲಿ ಬೇಕಾಗಿದ್ದರೆ ನೀವು ಕಮ್ಯುನಿಕೇಷನ್ ಬಗ್ಗೆ ಯಾವುದಾದ್ರೂ ಕೋರ್ಸ್ ಮಾಡಿದರೆ ಅಥವಾ ಅದ್ರ ಬಗ್ಗೆ ಯಾವುದಾದ್ರೂ ಸ್ಕಿಲ್ಸ್ ಅಕ್ವೈರ್ ಮಾಡ್ಕೊಂಡಿದ್ರೆ ಅದನ್ನು ನೀವು ಮೆನ್ಷನ್ ಮಾಡ್ಬೋದು. ಇನ್ ಕೇಸ್ ಯಾವುದಾದ್ರೂ ಪ್ರೊಫೆಷ್ನಲ್ ಕೋರ್ಸ್ ಮಾಡಿದರೂ ಕೂಡ ಅದನ್ನು ಮೆನ್ಷನ್ ಮಾಡ್ಬೋದು. ಸರ್ಟಿಫೈಡ್ ಕೋರ್ಸಸ್ ಯಾವುದಾದ್ರೂ ಮಾಡಿದರೆ ಅದನ್ನು ಕೂಡ ಸ್ಕಿಲ್ಸಲ್ಲಿ ಹಾಕ್ಬೋದು. ಇನ್ನು ಲ್ಯಾಂಗ್ವೇಜಸ್ಸು, ನಿಮಗೆ ತುಂಬ ಲ್ಯಾಂಗ್ವೇಜಸ್ ಬಂದಿದ್ದರೆ, ಅಂದರೆ ನೀವು ಒಂದಕ್ಕಿಂತ ಹೆಚ್ಚು, ಅಂದರೆ ಎಲ್ಲರೂ ತಮ್ಮ ಮದರ್ ಟಂಗ್ ಮತ್ತು ಇಂಗ್ಲೀಷನ್ನು ಎಲ್ಲರೂ ಮಾತಾಡೇ ಮಾತಾಡ್ತಾರೆ. ಅದರ ಬದಲು ಈಗ ಮೂರ್ನಾಲ್ಕು ಲ್ಯಾಂಗ್ವೇಜಸ್ ನಿಮಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ನೀವು ಮೆನ್ಷನ್ ಮಾಡ್ಬೋದು. ಈಗ ಇಂಜಿನಿಯರಿಂಗ್ ಅಥವಾ ಎಂ ಬಿ ಎ ಮಾಡಿದರೆ ನಿಮಗೆ ಗೊತ್ತಿರುತ್ತೆ, ನೀವು ಕಾಲೇಜ್ ಟೈಮಲ್ಲಿ ಯಾವ ಪ್ರಾಜೆಕ್ಟ್ನ ತೊಗೊಂಡಿದ್ರಿ ಅದು ಅದರ ಡೀಟೇಲ್ಸ್ ಸಣ್ಣದಾಗಿ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ರೆಸ್ಯೂಮಲ್ಲಿ ಮೆನ್ಷನ್ ಮಾಡಬಹುದು. ಮತ್ತು ನೀವು ಯಾವುದಾದ್ರೂ ಒಂದು ಅಚೀವ್ಮೆಂಟ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ನೀವು ಪ್ರೀವಿಯಸ್ ಕಂಪನಿಯಲ್ಲಿ ವರ್ಕ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಅಚೀವ್ಮೆಂಟ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ಟಾರ್ಗೆಟ್ ರೀಚ್ ಮಾಡೋದು, ಇಂತಿಷ್ಟು ಸೇಲ್ಸ್ ಟಾರ್ಗೆಟ್ ರೀಚ್ ಮಾಡಿದರೆ, ಅಥವಾ ಕೆಲವೊಂದು ಪೊಸಿಷನಲ್ಲಿ ಕೆಲವೊಂದು ಅಚೀವ್ಮೆಂಟ್ನ ನೀವು ತೊಗೊಂಡಿದ್ರೆ, ಅವಾರ್ಡ್ಸ್ ತೊಗೊಂಡಿದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಬಹುದು. ನಿಮ್ಮ ರೆಸ್ಯೂಮೆಯ ಫಾರ್ಮ್ಯಾಟ್ ಹೇಗಿರಬೇಕು ಅಂದರೆ ಫಾರ್ಮಲ್ ಆಗಿರಬೇಕು, ಬಿಸ್ನೆಸ್ ಅಪ್ರೋಪ್ರಿಯೇಟ್ ಆಗಿ ಇರಬೇಕು. ಅಂದರೆ ಅನ್ನೆಸೆಸರಿ ಥಿಂಗ್ಸ್, ಅನ್ನೆಸೆಸರಿ ಪ್ಯಾರಾಗ್ರಾಫ್ಸ್ ಎಲ್ಲ ಇನ್ಕ್ಲೂಡ್ ಆಗಿರಬಾರ್ದು. ನೀವು ರೆಸ್ಯೂಮೆಯನ್ನು ನೋಡಿದ ತಕ್ಷಣ ಕ್ವಿಕ್ಕಾಗಿ ನಿಮ್ಮ ಸ್ಕಿಲ್ಸ್ ಏನು, ನಿಮ್ಮ ಸ್ಟ್ರೆಂತ್ಸ್ ಏನು ಅನ್ನೋದು ಹೆಚ್ ಆರ್ಗೆ ಅಥವಾ ಎಂಪ್ಲಾಯರ್ಗೆ ತಕ್ಷಣ ಗೊತ್ತಾಗುವ ರೀತಿ ನೀವು ಒಂದು ಫಾರ್ಮ್ಯಾಟ್ನ ಇಟ್ಕೊಂಡಿರಬೇಕು. ನಿಮ್ಮ ರೆಸ್ಯೂಮೆಯನ್ನು ನೋಡಿ ಕೂಡ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸ್ನ ಒಬ್ಬ ಎಂಪ್ಲಾಯರು ಜಡ್ಜ್ ಮಾಡ್ತಾರೆ. ಏಕೆಂದರೆ ನೀವು ಎಷ್ಟು ಕಡಿಮೆ ವರ್ಡ್ಸಲ್ಲಿ ನಿಮ್ಮ ಎಲ್ಲ ಸ್ಟ್ರೆಂತ್ಸ್ನ, ನಿಮ್ಮ ಸ್ಕಿಲ್ಸ್ನ ನೀವು ಮೆನ್ಷನ್ ಮಾಡಿರ್ತೀರ, ಅದರ ಮೇಲೆ ನಿಮ್ಮ ಕಮ್ಯುನಿಕೇಷನ್ನ ಅವರು ಜಡ್ಜ್ ಮಾಡ್ತಾರೆ. ನೀವು ಯಾವ ರೀತಿಯ ಫಾಂಟ್ನ ಚೂಸ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ಕನ್ಸಿಡರ್ ಆಗುತ್ತೆ. ಯಾಕೆಂದರೆ ನೀವು ಚೂಸ್ ಮಾಡೋ ಫಾಂಟ್ ಏನಿರುತ್ತೆ ಅದು ಪ್ರೊಫೆಷ್ನಲ್ ಆಗಿ ಕಾಣಬೇಕು. ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಸ್ಕಿಲ್ಸ್ ಏನಿರುತ್ತೆ ಅದನ್ನು ಸ್ವಲ್ಪ ಬೋಲ್ಡ್ ಲೆಟರ್ಸಲ್ಲಿ ಹಾಕಿದರೆ ಒಬ್ಬ ಎಚ್ ಆರ್ ಅಥವಾ ಎಂಪ್ಲಾಯರ್ ನಿಮ್ಮ ರೆಸ್ಯೂಮೆಯನ್ನು ನೋಡಿದ ತಕ್ಷಣ ಆ ನಿಮ್ಮ ಏನು ಹೈಲೈಟೆಡ್ ಸ್ಕಿಲ್ ಏನಿರುತ್ತೆ ಅದು ಅವರಿಗೆ ತಕ್ಷಣ ಕಣ್ಣಿಗೆ ಕಾಣುತ್ತೆ, ಅವರು ಅದನ್ನು ಕನ್ಸಿಡರ್ ಮಾಡ್ತಾರೆ.
ನಿಮ್ಮ ಜಾಬ್ ಡಿಸ್ಕ್ರಿಪ್ಷನ್ನಲ್ಲಿ, ಅಂದರೆ ನೀವೇನು ಜಾಬಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅದಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಕೀ ಸ್ಕಿಲ್ಸ್ ಇದ್ದರೆ, ಅದರಲ್ಲಿ ನಿಮಗೆ ಯಾವುದಾದ್ರೂ ಸರ್ಟಿಫಿಕೇಷನ್ ಇದ್ದರೆ ಅದನ್ನು ಹೈಲೈಟ್ ಮಾಡಿ. ಹೈಲೈಟ್ ಮಾಡೋದ್ರಿಂದ ನಿಮ್ಮ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ರೆಸ್ಯೂಮೆಯಲ್ಲಿ ಪ್ಯಾರಾಗ್ರಾಫ್ಸ್ ಇರೋದಕ್ಕಿಂತ ಬುಲೆಟ್ ಪಾಯಿಂಟ್ಸ್ ಇದ್ದರೆ ಎಚ್ ಆರ್ ಅಥವಾ ಎಂಪ್ಲಾಯರ್ಗೆ ನೋಡಿದ ತಕ್ಷಣ ಶಾರ್ಟ್ ಲಿಸ್ಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಸೊ ನಿಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟ ಎಲ್ಲ information ಆದಷ್ಟು ಬುಲೆಟ್ ಪಾಯಿಂಟ್ಸಲ್ಲಿ ಹೈಲೈಟ್ ಆಗೋ ಹಾಗೆ, ನೀಟಾಗಿ ಕಾಣೋ ಹಾಗೆ ಮತ್ತು ಸ್ವಲ್ಪ ಶಾರ್ಟಾಗಿದ್ದಷ್ಟು ಒಳ್ಳೆಯದು. ಯಾಕೆಂದರೆ ಪೇಜ್ಗಟ್ಟಲೆ ನೋಡೋಷ್ಟು ಯಾರಿಗೂ ಟೈಮ್ ಇರೋದಿಲ್ಲ. ಇನ್ನು Resume prepare ಮಾಡೋದು ಹೇಗೆ ಅಂದರೆ, ಈಗ ಬೇಕಾದಷ್ಟು ಅಪ್ಲಿಕೇಶನ್ಸ್ ಬಂದಿದೆ. ನಿಮ್ಮ ಇನ್ಫಾರ್ಮೇಷನ್ಸ್ನ ಆ ಅಪ್ಲಿಕೇಶನಲ್ಲಿ ಫೀಡ್ ಮಾಡಿದರೆ ನಿಮ್ಮ ರೆಸ್ಯೂಮೆಯನ್ನು ಬೇರೆ ಬೇರೆ ಫಾರ್ಮ್ಯಾಟಲ್ಲಿ ತಯಾರು ಮಾಡಿ ಕೊಡುತ್ತೆ. ಮತ್ತು ಬೇರೆ ಬೇರೆ ಫಾರ್ಮ್ಯಾಟ್ಸ್ನ ಒಂದು ಸತಿ ಚೆಕ್ ಮಾಡಿದರೆ ನಿಮಗೆ ಯಾವ ರೀತಿಯ ರೆಸ್ಯೂಮೆ ಸೂಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಯಾರಾದರೂ ಜಾಬಿಗೆ ಟ್ರೈ ಮಾಡ್ತಾಯಿದ್ರೆ ಆಲ್ the best. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಆಗಿರ್ಬೋದು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.